ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಒಂದೂರಲ್ಲಿ ಒಬ್ಬ ರಾಜ, ಆ ರಾಜ ತುಂಬಾ ಕೆಟ್ಟವನಾಗಿರ್ತಾನೆ. ಅಂದಾಗಿ ಹೆಣ್ಮಕ್ಳನ್ನ ಬಹಳ ಅವನು ಕೆಟ್ಟ ರೂಪದಲ್ಲಿ ಅವನು ನೋಡ್ತಾ ಇರ್ತಾನೆ. ಆ ಹೆಣ್ಣು ಏನ್ ಮಾಡ್ತಾಳೆ, ಈಗ ಯಾರೆಲ್ಲ ಹೆಣ್ಮಕ್ಳು ಇರ್ತಾರ ಆ ರಾಜ್ಯದಲ್ಲಿ ಅವ್ರನ್ನ ತುಂಬಾ ಗೋಳಿಕೊಂತ ಇರ್ತಾನೆ. ಅಂದಾಗ ಅವ್ರ ಹೆಣ್ಮಕ್ಳು ಏನ್ ಮಾಡ್ತಾರೆ, ಪಾಪ ಒಳಗಿಂದ ಒಳಗಡೆನೆ ಅವರು ಕಣ್ಣೀರ್ ಹಾಕ್ತಾ ಇರ್ತಾನೆ. ಅಂದಾಗ ಏನು ಮಾಡಕ್ಕಾಗ್ತಿರಲ್ಲ ಅವರಿಗೆ, ಯಾಕೆಂದ್ರೆ ಅವ್ನು ರಾಜ ಆಗಿರ್ತಾನೆ. ರಾಜ ಆಗಿರೋನ್ಗೆ ಹೆಂಗೆ ಅವರು ಎದುರುತ್ರ ಕೊಡಕ್ಕಾಗುತ್ತೆ? ಅಂದಾಗ ಎಲ್ಲವನ್ನ ಸಹನೆ ಮಾಡ್ತಿರ್ತಾರೆ. ಆದ್ರೆ ಒಳಗಿಂದ ಒಳಗಡೆನೆ ಅವ್ರೇನ್ ಮಾಡ್ತಾರೆ, ಪರಮಾತ್ಮನಿಗೆ ಹೇಳ್ತಾ ಹೋಗ್ತಾರೆ, ಹೇ ಭಗವಂತ, ನೀನ್ ನೋಡ್ತಾ ಇಲ್ವೇನಪ್ಪ, ರಾಜ ಆದ್ರೆ ಈ ರಾಜ ಹೆಣ್ಮಕ್ಳಿಗೆ ಇಷ್ಟೆಲ್ಲಾ ಕಷ್ಟ ಕೊಡ್ತಿದ್ದಾನೆ, ನೀನ್ ಇದೆಯಲ್ವಾ ಅಂತ ಏನ್ ಮಾಡ್ತಾರೆ ಅವರು ಒಳಗಿಂದ ಒಳಗಡೆನೆ ಅವರು ತಪಸ್ಸನ್ನ ಮಾಡ್ತಾ ಹೋಗ್ತಾರೆ. ಅಂದಾಗ ಹೇಗೆ ನೋಡಿ, ಕರ್ಮವನ್ನ ಮಾಡ್ತಿದ್ರು ಸಹ ಆ ರಾಜ್ಯದಲ್ಲಿ ಅವರು ಒಳಗಿಂದ ಒಳಗಡೆನೆ ತಪಸ್ ಮಾಡ್ತಾ ಭಗವಂತನಿಗೆ ಕ್ಷಣ ಕ್ಷಣದಲ್ಲೂ ಆ ಕಣ್ಣೀರು ಅವರಿಗೆ ಒಂದು ಭಗವಂತನಿಗೆ ಅಭಿಷೇಕದ ರೂಪದಲ್ಲಿ ಹಾಕ್ತಾ ಹೋಗುತ್ತೆ. ಅಂದಾಗ ಆಮೇಲೆ ಭಗವಂತನಿಗೆ ಆ ಹೆಣ್ಣು ಮಕ್ಕಳ ಕಣ್ಣೀರು ತಡೆಯಕ್ಕಾಗಲ್ಲ. ಅವನೇನ್ ಮಾಡ್ತಾನೆ, ಅವತರಣೆ ಆಗ್ತಾನೆ. ಅವತರಣೆ ಆಗಿ ಯಾ ಹೆಣ್ಣನನ್ನ ಅವನು ಒಂದು ತುಚ್ಛ ಅಥವಾ ಅಬಲೆಯರು ಅಥವಾ ದಾಸಿಯರು ಅಥವಾ ಇನ್ನೇನೋ ಅವನು ಅನ್ಕೊಳ್ತಾ ಇದ್ನೋ, ಅದೇ ಹೆಣ್ಣು ಏನ್ ಮಾಡ್ತಾಳೆ, ಒಂದು ಶಕ್ತಿಯ ರೂಪದಲ್ಲಿ ಏನ್ ಮಾಡ್ತಾಳೆ, ಇಡೀ ಜಗತ್ತಿನಲ್ಲಿರುವಂತಹ, ಅಂದ್ರೆ ಇಡೀ ಜಗತ್ತಿನಲ್ಲೇನೆ ಅಸೂರತೆ ಅನ್ನೋದು ಹರಡಿರುತ್ತೆ. ಆ ಅಸೂರತೆಯನ್ನ ಮೆಟ್ಟಿ ನಿಲ್ಲುವಂತಹ ಒಂದು ಶಕ್ತಿಯನ್ನ ಪರಮಾತ್ಮ ಅವನಿಗೆ ಕೊಡ್ತಾನೆ. ಯಾರಿಗೆ? ಸ್ತ್ರೀಯರಿಗೆ. ಹಾಗೇನೆ ಈಗ್ಲೂ ಸಹ ನೋಡಿ, ಬಾಬರವರು ಈ ಜಗತ್ತಿನಲ್ಲಿ ತಾಂಡವಾಡ್ತಾ ಇತ್ತು ಏನು ವಿಕಾರ ಅಂದಾಗ, ಯಾವಾಗ ನೋಡಿ ಶಿವಬಾಬಾ ಜಗತ್ತಿನಲ್ಲಿ ಬಂದ್ರು ಆಗ ಮಾತ್ರ ಹೆಣ್ಣಿಗೆ ಒಂದು ಮಾನ್ಯತೆ ಸಿಕ್ತು. ಅಂದಾಗ ನೋಡಿ, ಆವಾಗೆಲ್ಲ ಬಾಬರವರು ಯಾವಾಗ ನಾವು ಮಕ್ಕಳಿಗೆ ಬಂದು ಈ ಒಂದು ಜ್ಞಾನವನ್ನ ಕೊಟ್ರು, ಆಗ ಹೆಣ್ಣನ್ನ ಪೂಜಿಸೋದಾಗಿರ್ಬೋದು, ಬಲೆ ಇರ್ಬೋದು, ಆದ್ರೆ ದಾಸತ್ವದಲ್ಲಿ ನೋಡ್ಬೋದು. ಆದ್ರೆ ಬಾಬಾ ಪ್ರತಿಯೊಂದು ಹೆಣ್ಣಿಗೆ ನೀವು ಶಿವಶಕ್ತಿಯರು, ಆ ಮಕ್ಕಳೇ ಸದಾ ನೀವು ಅಂದಾಗ ಸ್ವರ್ಗದ ದಾರಿಯನ್ನ ಅಂದ್ರೆ ಸ್ವರ್ಗವನ್ನ ಸ್ಥಾಪನೆ ಮಾಡುವಂತಹ ಶಕ್ತಿಯರು ಅಂತ ಹೇಳಿ ಮಾತೆಯರಿಗೇನೆ ಜ್ಞಾನದ ಕಳಶವನ್ನ ಕೊಟ್ರು. ಅಂದಾಗ ನೋಡಿ, ಯಾವ ಹೆಣ್ಣನ್ನ ಒಂದು ತುಚ್ಛ ಅಂತ ನೋಡ್ತಾ ಇದ್ರು, ಇವತ್ತು ಪರಮಾತ್ಮ ಅವರ ಮುಖಾಂತರನೇ ಇಡೀ ಜಗತ್ತನ್ನ ಅರ್ಥಾತ್ ಸ್ವರ್ಗದ ಸ್ಥಾಪನೆ ಮಾಡ್ಲಿಕ್ಕೆ ಅವರನ್ನ ಒಂದು ನಿಮಿತ್ತರನ್ನಾಗಿ ಮಾಡಿದ್ದಾರೆ. ಅಂದಾಗ ನಿಮಗೆ ಪ್ರತಿಯೊಬ್ರು ಒಂದು ನಾರಿಗೆ ಒಂದು ನಶೆ ಇರ್ಬೇಕು. ಅಂದಾಗ ಶಿವಶಕ್ತಿ ಪಾಂಡವ ಸೇನೆ ಅಂದಾಗ ಪರಮಾತ್ಮ ಅಂದ್ರೆ ನೋಡಿ ಶಿವನ ಶಕ್ತಿಯರು ನಾವು ಅನ್ನೋದು ನಶೆ ಇರ್ಬೇಕು. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ನಮ್ಮನ್ನ ನಾವ್ ಯಾವತ್ತೂ ಅಬಲೆಯರು ಅನ್ಕೋಬಾರ್ದು. ಯಾಕೆಂದ್ರೆ ಪರಮಾತ್ಮನ ಶಕ್ತಿ ಸದಾ ನಮ್ಮನ್ನ ಕಾಪಾಡ್ತಾ ಇರುತ್ತೆ. ಯಾಕೆ ಅಂದ್ರೆ ಯಾವಾಗ ನೀವು ಗೃಹಸ್ಥಿ ಅಥವಾ ನಾನು ಒಂದು ನಾರಿ ಅನ್ಕೋತೀರೋ ಆಗ ಸೋತೋಗ್ಬಿಡ್ತೀವಿ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳೇ ನಾನೊಂದು ಶಕ್ತಿ ಅಂತ ತಿಳ್ಕೊಳ್ಳಿ. ಆಗ ನೋಡಿ ಪರಮಾತ್ಮನ ಶಕ್ತಿ ನಮ್ಮ ಮುಖಾಂತರ ಕೆಲಸ ಅಂದ್ರೆ ಅವ್ರ ಮುಖಾಂತರ ನಮ್ಮನ್ನ ನಡೆಸುತ್ತೆ. ಅದಕ್ಕೋಸ್ಕರ ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.